ಎಲ್ಲರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ನಿನ್ನೆ ಇವತ್ತು ಅಂತ ಏನು ವಿಶೇಷವಾದ ಕೆಲಸ ಇರಲಿಲ್ಲ, ಬರೀ ನಮ್ಮ ತೋಟದಲ್ಲಿ ಬೆಳೆದಿದ್ದ ಹಳಗಳು ಕಾಡನ್ನೆಲ್ಲ ಕೊಚ್ಚಿ ರೆಡಿ ಮಾಡ್ತಾಯಿದ್ದೆ. ಹಂಗಾಗಿ ನಿನ್ನೆ ವೀಡಿಯೋ ಮಾಡಲಿಲ್ಲ, ಮತ್ತು ಇವತ್ತು ಬೆಳಗಿಂದಲೂ ವೀಡಿಯೋ ಮಾಡಲಿಲ್ಲ. ಬನ್ನಿ ಈಗ ತೋರಿಸ್ತೀನಿ ಎಷ್ಟು ಕೆಲಸಗಳಾಗಿದೆ ಅಂತ. ಇಲ್ಲಿದ್ದಿದ್ದ ಕಾಡನ್ನೆಲ್ಲ ನೀಟಾಗಿ ಕೊಚ್ಬಿಟ್ಟು ಕ್ಲಿಯರ್ ಮಾಡಿದ್ದೀನಿ. ಹಿಂಗೆ ಬೀನ್ಸಿಗೆ ಬೇಕಾಗುತ್ತೆ ಅಂತ ಇಲ್ಲಿದ್ದಿದ್ದ ಕೋನ್ನ ಅಲ್ಕ್ ಥರ ಕಡಿದು ರೆಡಿ ಮಾಡ್ಕೊಂಡಿದ್ದೀನಿ. ಇದೆಲ್ಲ ನಿನ್ನೆ ಮಾಡಿದ್ದು. ಇನ್ನು ಇಲ್ಲಿಂದ ಇವತ್ತು ಬೆಳಿಗ್ಗೆ ಕೊಚ್ಚಿದ್ದೀನಿ ಫುಲ್ಲು ಈ ಜಾಗದಿಂದ. ಇಲ್ಲೆಲ್ಲ ಆದಷ್ಟು ಬೀನ್ಸಿಗೆ ಕೂಡ ಅಲ್ಕ್ ಅದಕ್ಕೆ ಸಪೋರ್ಟ್ ಕೊಡ್ತಾರಲ್ಲ, ಅದಕ್ಕೆ ಅಂತ ಕಡ್ದಿಟ್ಕೊಂಡೆ. ಫುಲ್ ಈ ಥರ ಕ್ಲಿಯರ್ ಆಗೈತೆ. ಇಷ್ಟು ದಿನ ನಮ್ಮ ತೋಟದೊಳಗೆ ಮುಚ್ಚೋಗಿದ್ದಂಥ ಒಂದು ಚಕೋತ ಮರ ಸಿಕ್ತು ಇಲ್ಲಿ. ಅದರಲ್ಲಿ ಬಿಟ್ಟರೆ ಎರಡು ಚಕೋತ ಹಣ್ಣು. ಇದ್ರ ರುಚಿನ ನಾಳೆ ನೋಡೋಣ, ಇವತ್ತು ಸಮಯ ಆಗಲಿಲ್ಲ ನೋಡೋಕ್ಕೆ. ಹಾಗೆ ಈಗ ಇಲ್ಲಿ ಒಂದು 20 ವರ್ಷದ ಹಿಂದೆ ಇಲ್ಲಿ ತೋಟ ಮಾಡ್ತಿದ್ದಾಗ ಸಾಲಿಗೆ ಅನಾನಸ್ ಗಿಡಗಳು ಹಾಕಿದ್ವಿ. ಅದೆಲ್ಲ ಹೋಗೈತೆ, ಹೊಸ್ದಾಗಿ ಹಾಕಬೇಕು ಅಂದ್ಕೊಂಡಿದ್ದೆ. ಪರವಾಗಿಲ್ಲ, ಯಾವ ಗಿಡಗಳು ಏನೂ ಆಗಿಲ್ಲ. ಕಾಡು ಮಧ್ಯೆ ಇದ್ರೂ ನೀಟಾಗಿ ಬೆಳೆದಿದ್ದಾವೆ. ಆಗಲೇ ಇಲ್ಲೆಲ್ಲೋ ಒಂದು ಕಾಯಿ ಇತ್ತು, ಎಲ್ಲೋಯ್ತು. ಅಲ್ಲಿ ಒಂದು ಕಾಯಿ ಬಿಟ್ಟಿದೆ. ಇನ್ನು ಕೆಳಗಡೆನೂ ಬಿಟ್ಟಿದ್ದಾವೆ ಒಂದು ಎರಡು ಮೂರು. ಅದೆಲ್ಲ ಇನ್ನೂ ಹಣ್ಣಾಗೋಕೆ ಒಂದು ಸ್ವಲ್ಪ ಲೇಟಾಗುತ್ತೆ. ಇವಾಗ ಹಂಗೆ ನಾನಲ್ಲಿ ಪಾತಿಗೆ ಹಾಕಿದ್ನಲ್ಲ, ಅಲ್ಲೊಂದು ಸ್ವಲ್ಪ ಗಿಡಗಳು ಹುಟ್ಟಿದ್ದಾವೆ ಇವತ್ತು, ಅದನ್ನು ತೋರಿಸ್ತೀನಿ ಬನ್ನಿ. ಇಲ್ಲಿ ಟೊಮೆಟೊ ಗಿಡ ಮತ್ತು ಬದನೆ ಗಿಡಗಳು ಹುಟ್ಟಿರೋದು ಮೊನ್ನೆ ತೋರಿಸಿದ್ದೆ. ಇವಾಗ ಹೊಸ್ದಾಗಿ ಇಲ್ಲಿ ಸೌತೆಕಾಯಿ ಗಿಡಗಳು ಹುಟ್ಟಿದ್ದಾವೆ. ಅದ್ರ ಜೊತೆ ಒಂದೆರಡು ಮೂರು ಬೀನ್ಸ್ಗಳು ಬೇರೆ ಮೊಳಕೆ ಎದ್ದಿದ್ದಾವೆ. ಇಲ್ಲಿ ಪಾತಿಯಲ್ಲಾಗಲೇ ಬೆಳಗ್ಗೆ ನೋಡಿದ್ಕಿಂತ ಇವಾಗ ಜಾಸ್ತಿ ಬಂದಿದ್ದಾವೆ. ಇಲ್ಲಿದೆ ಈ ಪಾತಿಯಲ್ಲಿ, ಇದು ಇನ್ನೂ ಮೊಳಕೆ ಬರ್ತೈತೆ. ಇದಾಗಲೇ ಗಿಡನೇ ಆಗೈತೆ. ಬೆಳಿಗ್ಗೆ ಇಷ್ಟೊಂದು ಇರಲಿಲ್ಲ, ಒಂದು ನಾಲ್ಕೈದು ನೋಡಿದ್ದೆ ಅಷ್ಟೇ. ಈಗ ಎಲ್ಲ ಪಾತಿಲೂ ನೀಟಾಗಿ ಹುಡ್ತಿದ್ದಾವೆ. ಒಂದು ನಾಲ್ಕೈದು ದಿನದಲ್ಲಿ ಫುಲ್ಲೆಲ್ಲ ಗಿಡಗಳ ಮೇಲಕ್ಕೆ ಬಂದಿರ್ತವೆ. ಹಾಗೆ ನಿಮಗೊಂದು ವಿಶೇಷವಾದ ಒಂದು ಗಿಡ ತೋರಿಸ್ಬೇಕು, ಸಾಂಬಾರ್ಗೆ ಉಪಯೋಗಿಸೋದ. ನೀವು ಮಾಮೂಲಿ ಸಾಂಬಾರು ಸೊಪ್ಪು, ಫಾರಮ್ ಸಾಂಬಾರ ಮತ್ತು ನಾಟಿ ಸಾಂಬಾರು, ಅದೇ ಕೊತ್ತಂಬರಿ ಅಂತಾರಲ್ಲ, ಅದನ್ನು ನೋಡಿದ್ದೀರಾ. ಈಗ ನಮ್ಮ ಮನೆ ಹಟ್ಟಿಲ್ ಬುಡ ಅಂತ ಒಂದು ಸಾಂಬಾರ ತೋರಿಸ್ತೀನಿ ಬನ್ನಿ. ಇಲ್ಲಿ ಎಲ್ಲಿ ಇದೇ ಆ ಸಾಂಬಾರು ಸೊಪ್ಪು, ಸೀಮೆ ಸಾಂಬಾರ ಅಂತ. ಇದನ್ನು ಸಾಂಬಾರ್ಗೂ ಸೇಮ್ ಸಾಂಬಾರು ಸೊಪ್ಪು ಸ್ಮೆಲ್ಲೇ, ಸಾಂಬಾರ್ಗೆ ಹಾಕಿರೋ ಅದೇ ಟೇಸ್ಟ್ ಬರುತ್ತೆ. ಇಷ್ಟು ದಿನ ಅದ್ರ ಮೇಲೆ ಓಡಾಡ್ತಿದ್ವಿ ಮೊದಲೆಲ್ಲ, ಅದು ಈ ಥರ ಸಾಂಬಾರ್ಗೆ ಉಪಯೋಗಿಸ್ತಾರೆ ಅಂತ ಗೊತ್ತೇ ಇರಲಿಲ್ಲ. ಇತ್ತೀಚೆಗೆ ಬೆಟ್ಟದ ಕೊಪ್ಪದಲ್ಲಿ ನಮ್ಮ ಅತ್ತೆ ಮಗ ಲೇಖನ ಅದನ್ನು ತೋರಿಸ್ಕೊಟ್ಟ, ಸಾಂಬಾರ್ಗೆ ಹಾಕ್ಬಿಟ್ಟು ಅದನ್ನು ಉಪಯೋಗಿಸ್ಬೋದಿತ್ತು. ದಿನ ಅದ್ರ ಮೇಲೆ ಓಡಾಡ್ತೀನಿ, ಫುಲ್ಲೆಲ್ಲ ಗಲೀಜಾಗವೆ ಅಂತ ಸಾಂಬಾರ್ಗೆ ಉಪಯೋಗಿಸ್ತಿಲ್ಲ. ಬೇರೆ ಕಡೆಯಿಂದ ತಂದು ಎಲ್ಲಾರು ಒಂದು ಕಡೆ ನೀಟಾಗಿ ಹಾಕೋಬಿಟ್ಟು ಆಮೇಲೆ ಅದನ್ನು ಉಪಯೋಗಿಸ್ಬೇಕು. ಅದು ನೀವು ಬೇರೆ ಸಾಂಬಾರು ಸೊಪ್ಪುಗಳಾದರೆ ಒಂದು ಸತಿ ಕಿತ್ತಾಕಿದ್ರೆ ಮತ್ತೆ ಅದು ಹುಟ್ಟಲ್ಲ. ಇದು ನೀವು ಕೆಳಗೆ ಗೆಡ್ಡೆ ಇರುತ್ತೆ, ನೀವು ಎಷ್ಟೇ ಕೊಚ್ಚಾಕಿದ್ರು ಮತ್ತು ಹುಟ್ಟುತ್ತಲೇ ಇರುತ್ತೆ. ಅದು ನೀರು ಬೇಡ ಏನೂ ಬೇಡ. ಫುಲ್ ಇಲ್ಲಿ ಹಟ್ಟಿಲಿ ಕಾಣಿಸ್ತೈತಲ್ಲ, ಇಲ್ಲೆಲ್ಲ ಅದೇ ಬೆಳೆದಿತ್ತು, ಎಲ್ಲ ಕಿತ್ತಾಕಿದ್ದೆ ನೋಡಿ. ಮತ್ತೆ ಇಲ್ಲೆಲ್ಲೆಲ್ಲಿ ಬೇಕೋ ಅಲ್ಲಲ್ಲೇ ಬೆಳ್ಕೊಂಡಿದ್ದಾವೆ ಏಲಕ್ಕಿ ಗಿಡದ ಬಡ್ಡೆ. ಇಲ್ಲೊಂದು ಚಿಗುರು ಬತ್ತೈತೆ. ಇಲ್ಲೆಲ್ಲ ಬರೀ ಅವೇ ಗಿಡಗಳಿರೋದು. ಗುದ್ಲಿಲಿ ಎಷ್ಟು ಕೆರೆದಾಕಿದ್ರು ಅದ್ರ ಪಾಡಿಗೆ ಅದು ಹುಟ್ಟುತ್ತಲೇ ಇರ್ತವೆ. ಅದಕ್ಕೆ ಯಾರು ಏನು ಪೋಷಣೆ ಮಾಡೋದೇ ಬೇಕಾಗಿಲ್ಲ. ಇವಾಗ ಇದೆಲ್ಲ ತೋರ್ಸಾಯ್ತಲ್ಲ, ಈಗ ಒಂದು ರೌಂಡು ಕನ್ನಳ್ಳಿ ಕಟ್ಟೆಗೆ ಹೋಗ್ಬಿಟ್ಟು ಬರ್ತೀನಿ, ಆಮೇಲೆ ವೀಡಿಯೋನ ಮುಂದುವರ್ಸೋಣ.